ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಗೌರಿ ಮತ್ತು ಅಪ್ಪು ಇಬ್ಬರನ್ನ ಕೂಡ ಮದುವೆ ಮಾಡಿಸ್ಬೇಕು ಅನ್ನೋದಕ್ಕೆ ಏನೆಲ್ಲ ಮಾಡ್ತಿದ್ದಾರೆ ಹೆಗ್ಡೆಯವರು ಅನ್ನೋ ಸತ್ಯ ಒಬ್ಬೊಬ್ರು ಮುಂದೆ ಬಟ್ ಬಯಲಾಗಿದೆ. ಇಂದು ಅವರ ಜುಟ್ಟು ಅವರ ಕೈಲಿದೆ, ಅದು ಯಾರು ಏನಾಗ್ತದೆ. ಜೊತೆಗೆ ಇಲ್ಲಿ ಗೌರಿ ಆಡಿಸ್ದಾಗೆ ಕೈಗೊಂಬೆ ಆಗ್ಬಿಟ್ಟಿದ್ದಾಳಲ್ಲಪ್ಪ ಅರ್ಚನಾ ಅಂಥದ್ದು ಏನಾಯಿತು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹೆಗ್ಡೆಯವರು ಅಪ್ಪು ಜೊತೆ ಮಾತಾಡಿದ ಎಲ್ಲವನ್ನ ಕೂಡ ಇಲ್ಲಿ ರಮಾ ಗಂಡ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಸವಿಯಪ್ಪ ಕೇಳಿಸ್ಕೊತಿದ್ದಾಗೆ ಈ ಕಡೆ ಬೆದ್ರೆ ಬೆಂಡಾಕ್ಬಿಟ್ಟಿದ್ದಾರೆ ಹೆಗ್ಡೆ ಅವರು. ಜೊತೆಗೆ ನನಗೆಲ್ಲ ಕೂಡ ಸತ್ಯ ಗೊತ್ತಾಯಿತು, ನಾನು ಎಲ್ಲೂ ನೋಡೇ ಇಲ್ಲ, ಅಪ್ಪನೇ ಮಗಳು ಬೆನ್ನಿಂದ ಚೂರಿ ಹಾಕ್ತಿದ್ದಾರೆ ಅಂತ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ನೀವೇ ಅನ್ನೋ ಸತ್ಯ ಗೊತ್ತಾಗಿದೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಹೆಗ್ಡೆ ಅವರು ಕೇಳ್ತಿದ್ದಾರೆ. ನಾನು ಏನೇ ಹೇಳಬೇಕು ಅದನ್ನೇ ಹೇಳ್ತಿದ್ದೀನಿ ಬಾಬಾ, ನಿಮ್ಮ ಮತ್ತೆ ಅಪ್ಪು ನಡುವೆ ಏನೇನು ಮಾತುಕತೆ ಆಯಿತು, ನೀವೇ ಇದನ್ನೆಲ್ಲ ಮಾಡಿಸಿದ್ದು, ಅಪ್ಪು ಗೌರಿನ ಪ್ರೀತಿ ಮಾಡುವ ಹಾಗೆ ನಾಟಕ ಮಾಡಿಸ್ತಿರುವುದು ನೀವೇ, ಅಪ್ಪು ಮತ್ತೆ ಗೌರಿನ ಮದುವೆ ಮಾಡಿಸ್ಬೇಕು ಅಂತ ಇಷ್ಟೆಲ್ಲ ಮಾಡ್ತಿರುವುದು ನೀವೇ ಅನ್ನೋ ಸತ್ಯ ಗೊತ್ತಾಯ್ತು ಅಂತ ಹೇಳ್ತಿದ್ದಾಗೆ ಹೆಗ್ಡೆ ಅವ್ರಿಗೆ ಶಾಕ್ ಆಗುತ್ತೆ. ಏನು ಸಾಕ್ಷಿ ಇದೆ ಏನು ಅಂದಾಗ ನನಗೇನು ಕೂಡ ಸಾಕ್ಷಿ ಇಲ್ಲ, ನನ್ನ ಕಿವಿಯಾರ ನಾನೇ ಕೇಳಿಸ್ಕೊಂಡಿದ್ದೀನಿ, ಯಾರು ಕೂಡ ನಂಬದೇ ಇದ್ರೆ ಏನು ಮಾಡ್ತೀಯ ಅಂತ ಹೆಗ್ಡೆ ಅವರು ಕೇಳ್ತಾರೆ. ಯಾರು ನಂಬದೇ ಇದ್ರೆ ಏನೂ ಆಗಬೇಕಾಗಿಲ್ಲ, ಒಬ್ರು ನಂಬಿದ್ರೆ ಅಷ್ಟು ಸಾಕು, ಈಗ ಗೌರಿಗೆ ಕಾಲ್ ಮಾಡಿ ಹೇಳಿದ್ರೆ ಅವಳೇ ನಂಬ್ತಾಳೆ ಅಂತ ಹೇಳ್ತಿದ್ದಾರೆ. ನನ್ನನ್ನು ಅವತ್ತು ನನ್ನಿಂದ ಗೌರಿ ಹೋದ್ಲು ಅಂತ ಕಪಾಳಕ್ಕೆಲ್ಲ ಬಾರಿಸಿದ್ರೆ, ನನ್ನ ಹೆಂಡ್ತಿನೇ ನನ್ನ ಮನೆಯಿಂದ ಹೊರಗಡೆ ದಬ್ಬೋ ಹಾಗೆ ಮಾಡಿದ್ರೆ, ಇಷ್ಟೆಲ್ಲ ಕಾರಣ ಆಗಿದೆ ನಿಮ್ಮನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ರೆ ಹೊಟ್ಟೆ ಒಳಗೆ ಗುಟ್ಟು ತುಂಬ ದಿನ ನಿಲ್ಲುವುದಿಲ್ಲ, ಅದು ಹೊರಗಡೆ ಬರಲೇಬೇಕಾಗುತ್ತೆ, ಎಲ್ರಿಗೂ ಸತ್ಯ ಹೇಳ್ಬಿಡ್ತೀನಿ ಅಂತ ಹೆದರಿಸಿದ್ದಾರೆ. ಈ ಕಡೆ ಹೆಗ್ಡೆ ಅವ್ರಿಗೆ ಶಾಕ್ ಆಗಿದೆ, ತನ್ನ ಮಗಳಿಗೆ ವಿಷಯ ಗೊತ್ತಾದ್ರೆ ಏನಾಗಬಹುದು ಅಂತ. ಏನಪ್ಪಾ ಇದು, ನನ್ನ ಮಗಳನ್ನ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ರಿ ಮಾಣಿಕ್ಯ ಜೊತೆ, ನಿಮ್ಮ ಮಗಳನ್ನ ಭವಿಷ್ಯನ ಬದುಕನ್ ಜೊತೆನೆ ಆಟ ಆಡ್ತಿರೋದಕ್ಕೆ ನಿಮಗೆ ಪುರ್ಸೋತಿಲ್ಲ, ನನ್ನ ಮಗಳನ್ನ ಮದುವೆ ಬೇರೆ ಮಾಡಿಸ್ತೀರಾ ನೀವು ಅಂತ ಹೇಳ್ತಿದ್ರೆ ಏನು ಬೇಕು ನಿನಗೆ ಬಾಯಿ ಮುಚ್ಕೊಂಡಿರೋದಕ್ಕೆ ಅಂತ ಕೇಳ್ತಿದ್ದಾರೆ. ಏನಿಲ್ಲ ಭಾವ, ಜಸ್ಟ್ ನನ್ನ ಹೊಟ್ಟೆ ತುಂಬಿಸಿದ್ರೆ ಸಾಕು, ನನಗೇನು ಬೇಕು ಆಗ ಕೊಟ್ಟರೆ ನಾನು ಬಾಯಿ ಮುಚ್ಕೊಂಡಿರ್ತೀನಿ ಅಂದಾಗ, ಹೌದಾ ಏನು ಬೇಕು ಎಷ್ಟು ಬೇಕು ಕೇಳು ಅಂದಾಗ, ಈಗ ಕೇಳಲ್ಲ, ಯಾವಾಗ ಯಾವಾಗ ಬೇಕು ಕೇಳ್ತೀನಿ, ಯಾವಾಗ ಅವಾಗ ಕೊಟ್ಬಿಡಿ, ಅದ್ರ ಜೊತೆಗೆ ಅಷ್ಟು ಎಲ್ಲ ಇನ್ನೂ ಒಂದು ಕಂಡೀಷನ್ ಇದೆ ಅಂತಾರೆ. ಅದನ್ನೇನು ಕಂಡೀಷನ್ ಅಂತ ಹೆಗ್ಡೆ ಅವರು ಹೇಳ್ತಿದ್ದಾರೆ. ಕೈ ಮಾಡೋಕ್ಕೂ ಕೂಡ ಮುಂದಾಗ್ತಾರೆ, ಬಟ್ ನಿಮ್ಮ ಆಟ ಏನೂ ಕೂಡ ವರ್ಕೌಟ್ ಆಗಲ್ಲ ನನ್ನ ಮುಂದೆ ಅಂತ ಹೇಳ್ತಾರೆ. ಇಲ್ಲಿ ರಮಾ ಅವರ ಗಂಡ ಸವಿ ತಂದ. ಜೊತೆಗೆ ಆ ಕಡೆ ಇಲ್ಲಿ ಗೌರಿಗೆ ಅರ್ಚನಾ ವಿಡಿಯೋ ಕೈಗೆ ಸೇರಿದ. ಈ ಕಡೆ ಸವಿ ವಿಡಿಯೋ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಅರ್ಚನಾ ಬಾಸ್ಕೆಟ್ ಬಾಲ್ ಆಡ್ತಿದ್ದಾಗೆ ಫ್ರೆಂಡ್ ಜೊತೆ ಅಲ್ಲಿಗೆ ಬರ್ತಾಳೆ. ಇದೆಲ್ಲವನ್ನ ಕೂಡ ಆ ಒಂದು ಕಾಲೇಜಲ್ಲಿ ರ್ಯಾಗಿಂಗ್ ಮಾಡ್ತಿರೋ ಸೀನಿಯರ್ ನೋಡ್ತಿದ್ದಾರೆ. ನೀನು ಏನೇ ಮಾಡಿದ್ರು ಗುರಿ ತಲುಪೋಕ್ಕಾಗಲ್ಲ, ನೀನು ಬಾಸ್ಕೆಟ್ ಒಳಗಡೆ ಹಾಕೋದಕ್ಕಾಗಲ್ಲ, ಹಾಕಬೇಕು ಅಂದರೆ ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ, ಡೆಡಿಕೇಶನ್ ಇರಬೇಕಾಗುತ್ತೆ, ನಿನ್ನ ಗುರಿ ಆ ಕಡೆ ಇರಬೇಕಾಗುತ್ತೆ, ಬಟ್ ನಿನ್ನಿಂದ ಸಾಧ್ಯ ಇಲ್ಲ ಅಂದಾಗ ಹಾಕ್ತೀನಿ ಅಂತ ಹೋಗಿ ಸೋಲ್ತಾಳೆ ಅರ್ಚನಾ. ಈಗ ನೀನು ನಿನ್ಗೆ ಯಾಕೆ ಸುಮ್ಮನೆ ಇಲ್ಲಿಂದ ಹೋಗ್ತಾರು, ನನ್ನ ಹತ್ರ ಯಾಕೆ ಬಂದಿದ್ಯಾ ಅಂತ ಅರ್ಚನಾ ಕೇಳ್ತಿದ್ರೆ, ಯಾಕೆ ಏನು ಅಂತ ಅಲ್ಲ, ನನಗೆ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು ಅದಕ್ಕೆ ಬಂದಿದ್ದೆ ಅಂತಾರೆ. ನನ್ನಿಂದ ನಿನ್ನ ಕೆಲಸ ಆಗಬೇಕಾ, ನಿನ್ನ ಕೆಲಸ ಮಾಡ್ಕೊಳೋಕೆ ನಾನು ಯಾರು, ನಾನು ನಿನಗೆ ನಿನ್ನ ಕೆಲಸನ ಮಾಡ್ಕೊಳ್ಳೋದಿಲ್ಲ ಅಂದಾಗ, ಹೌದಾ ಮಾಡ್ಕೊಡಲ್ವಾ, ಸರಿ ಆಯಿತು ಮಾಡ್ಕೊಡಲ್ಲ ಅಂದರೆ ಈ ಒಂದು ವಿಡಿಯೋ ನಿಮ್ಮಮ್ಮ ಮತ್ತು ನಿಮ್ಮ ಅಣ್ಣ ಇಬ್ರಿಗೂ ಕೂಡ ಹೋಗುತ್ತೆ ಅಂತ ಹೇಳಿ ವಿಡಿಯೋ ತೋರಿಸ್ತಾಳೆ. ವಿಡಿಯೋದಲ್ಲಿ ಅವಳು ಮಾಡಿರೋ ಒಂದು ಕೆಟ್ಟ ಕೆಲಸ ರೆಕಾರ್ಡ್ ಆಗಿದೆ. ಊಟಕ್ಕೆ ಸೊಳ್ಳೆ ಹಾಕಿದ್ದು, ಜೊತೆಗೆ ಅವಳ ಸ್ಟೈಲ್ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಇದನ್ನು ನಿಮ್ಮ ಮನೆಯವ್ರಿಗೆ ಕಳಿಸ್ಬೇಕಾಗತ್ತೆ ಅಂತಿದ್ದಾಗೆ ನೋಡು ಸಿಕ್ಕಾಕೊಂಡ್ಬಿಡ್ತೀವಿ, ಅವಳು ಹೇಳ್ದಾಗ ಮಾಡಿಬಿಡು ನೀನು ಅಂತ ಫ್ರೆಂಡ್ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅರ್ಚನಾ ಕೂಡ ಒಪ್ಕೋಬೇಕಾಗತ್ತೆ, ಕೈಗೊಂಬೆ ಆಗಬೇಕಾಗಿದೆ. ಈ ಕಡೆ ಗೌರಿ ಒಂದು ಪಾರ್ಲರ್ಗೆ ಕರ್ಕೊಂಡು ಬರ್ತಾರೆ, ಸವಿ ಕೂಡ ಇದ್ದಾಳೆ. ಇವರೇ ನಾನು ಹೇಳಿದ್ದು ಇಲ್ಲಿಗೆ ಇವತ್ತು ಸರ್ವಿಸ್ ಮಾಡ್ಲಿಕ್ಕೆ ಬರ್ತಾರೆ ಅಂತ ಅಂತಿದ್ದಾಗೆ ನೀವು ಬಂದು ಪಾರ್ಲರ್ ಕೆಲಸ ಮಾಡಬೇಕು, ಸಮಯ ಮೀರ್ತದ, ಕಸ ಗುಡಿಸ್ಬೇಕು, ಮಾಪ್ ಮಾಡಬೇಕು, ಎಲ್ಲ ಕೂಡ ಸ್ವೈಪ್ ಮಾಡಬೇಕು ಅಂತ ಹೇಳ್ತಿದ್ದಾಗೆ ಖಂಡಾಮಂಡಲ ಆಗ್ಬಿಡ್ತಾಳೆ ಅರ್ಚನಾ. ಹಾಗಿದ್ರೆ ಈ ವಿಡಿಯೋ ಕಳಿಸ್ಲಾ ಅಂತ ಸವಿ ಕೂಡ ಹೆದರಿಸ್ತಿದ್ದಾಗೆ ಇನ್ನೇನು ಮಾಡೋದು ಕರ್ಮಕಾಂಡ ಅಂತ ಇಡೀ ತಾರ್ಸಿ ಗುಡಿಸಿ ಎಲ್ಲವನ್ನ ಕೂಡ ಕ್ಲೀನ್ ಮಾಡ್ತಾಳೆ. ಜೊತೆಗೆ ಬಂದಿರೋ ಕಸ್ಟಮರ್ಸ್ನ ಕೂಡ ಮಸಾಜ್ ಮಾಡಬೇಕಾಗಿದೆ, ಕಾಲನ್ನು ಮಸಾಜ್ ಮಾಡಬೇಕಾಗಿದೆ. ಅಸಹ್ಯ ಪಟ್ಕೋತಿದ್ದಾಳೆ, ನಾನಂತೂ ಮಾಡುವುದಿಲ್ಲ ಅಂತ. ಆಗ ರಬ್ಬಲ್ ಆದಂತ ಇಲ್ಲಿ ಗೌರಿ ಬಂದಿದ್ದೆ, ಏನು ಅಸಹ್ಯ ಪಟ್ಕೋತಿದ್ಯಾ ನೀನು, ಇಲ್ಲಿ ಕರ್ಕೊಂಡು ಬಂದರೆ ಬುದ್ಧಿ ಕಲಿತೀಯಾ ಅಂದ್ಕೊಂಡೆ, ನಿಮ್ಮ ಅಣ್ಣನ ಕಷ್ಟನೇ ನಿನ್ನ ಕಣ್ಮುಂದೆ ಕಾಣಿಸ್ತಿಲ್ಲ ಅಂದಮೇಲೆ ಮತ್ತೊಬ್ರ ಕಷ್ಟ ನಿನ್ನ ಮುಂದೆ ಕಾಣಿಸುತ್ತಾ? ಸುಮ್ಮನೆ ನೀನು ಇವತ್ತು ಏನೂ ಮಾಡೋಕ್ಕಾಗಲ್ಲ, ನಾನು ಹೇಳೋ ಕೆಲಸ ಮಾಡಲೇಬೇಕು, ಸುಮ್ಮನೆ ಮಾಡ್ತಾ ಇರು, ಇಲ್ಲ ಅಂದರೆ ವೀಡಿಯೋ ಸಣ್ಣಾಗುತ್ತೆ ಅಂತ ಹೇಳಿ ಹೆದರ್ಸ್ತಾರೆ. ಆ ಕಡೆ ಇನ್ನೇನಿದೆ ನಿನ್ನ ಕಂಡೀಷನ್ ಅಂತ ಹೆಗ್ಡೆ ಅವರು ಕೇಳ್ತಿದ್ರೆ, ಏನಿಲ್ಲ, ನನ್ನ ಮಗಳು ಸವಿನ ನಿಮ್ಮ ಮಗ ಮಾಣಿಕ್ಯ ಜೊತೆ ಮದುವೆ ಮಾಡಿಸ್ಬೇಕು ಅಷ್ಟೇ. ನಿಮ್ಮ ಮಗಳು ಮದುವೆ ಮಾಡಿಸೋಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಿರೋ ನೀವು, ನನ್ನ ಮಗಳು ಮದುವೆ ಮಾಡಿಸೋದೇನು ಕಷ್ಟ ಇಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಏನಪ್ಪ ಆಗ್ಬೋದು? ಈ ಕಡೆ ಹೆಗ್ಡೆ ಅವರ ಜುಟ್ಟು ರಮಾ ಅವರ ಗಂಡ ಕೈಯಲ್ಲಿ, ಹಾಗೆ ಅರ್ಜುನ ಜುಟ್ಟು ಗೌರಿ ಕೈಯಲ್ಲಿ. ಜೊತೆಗೆ ಅಲ್ಲಿ ಸೀನಿಯರ್ ಅನ್ಕೋತಾರೆ ಇದೆಲ್ಲವನ್ನ ನೋಡಿ, ಈ ಕಡೆ ಗೌರಿ ಅಂತೂ ಸಾಮಾನ್ಯ ಅಲ್ಲ, ಅವಳನ್ನ ಸಾಮಾನ್ಯ ಅಂತ ಅನ್ಕೊಳ್ಳೋದು ತಪ್ಪಾಗುತ್ತೆ ಅಂತ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.